ಆಕಿ ಗೊತ್ತಿಲ್ರಿ, ಹೋರಿ ಗುಣ ಇದ್ರ ಮಕ್ಕಳಕ್ಕ ಅವನದು ಆಕಿ ಗೊತ್ತಿಲ್ಲ. ಹೌದಿಲ್ಲ,
ಏ ಬಾಯಾಗ ಎಟ್ ಹೊಲಸಿದ್ರ ಎಟ್ ಬರಗಟ್ಟಿರ್ ನೀವು? ಆ
ಬರ್ಬರ್ತಿಲ್ಲ, ಕಡೆಗೂ ಗೊತ್ತಾದಿಲ್ಲ ನಮ್ದು ಹೋರಿ ಗುಣ ಐತ ಅನ್ನೋದು. ಅಷ್ಟರ ಗೊತ್ತಿರ್ಬೇಕ. ಹಾ
ಹಾ ಕೇಳಲೆ, ನಾವಿ ನಾವಿದ್ರೆ ನಿಮಗೆ ಅಂತಾರೆ ಗಂಡು. ವಾವ ಅನ್ರಿ, ವಾವ ಅನ್ರಿ.
ಹ್ಮ್ ಹ್ಮ್ ಮುಂದೆ ಹೇಳ, ಮುಂದೆ ಹೇಳ,
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾಂಡು ಗಾ ಗಾ.
ಹೇಳ ಹೇಳ ನಮ್ಮ ಪುಲಿ ಹೇಳ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ವಾವ ಅನ್ರ ನಿಮ್ಮ. ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು ಗಾಂಡು.
ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಈಕಿನ ಸುಡತಿದ್ನ್ಯ. ಲಕ್ಷ್ಮೀ ಸತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ್ಯ.
ಏ ಅಪ್ಪ
ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ಜಾಡಸ್ ನೋಡುನು
ಅಲ್ಲಿ ಜೂ ಹಾಕಕತ್ತನ ಮಾವ. ಏನೇ ನಿನ್ನೆ ಹುಡುಗಿ ಅನ್ಕೊಂಡ ನಿನ್ ಯಾರಿಗೂ.
ಹಂಗಾದ. ಏ ಸುಮಾಡಾಡ.
ಏ ಹಾ ಸತ್ತಾರ ಸಾಯಿ ನೀಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈಯೇ, ಮಾಡಿದ ತಪ್ಪಿಗೆ ಉರ್ಲ ಹಾಕೋಣ ನೀ ಸಾಯಿ.
ಹಾ
ಸತ್ತಾರ ಸಾಯಿ ನೀಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ.
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಲಿಲಾರ್ಜ, ಗೋಕಾಕ ತನಕ ಬಂದ ನಿನಗ ಕೊಟ್ಟಿದ್ನೆಲ್ಲ ರೋಜಾ. ನೀ ಹಲೋ ಅಂದರ ಸಾಕ ಮೊಬೈಲ್ ಆಗ್ತಿತ್ತ ಫುಲ್ ಚಾರ್ಜ. ಒಮ್ಮಿಂದೊಮ್ಮಿಲೆ ಬಿಡಾನ ಬಡದಂಗ ಆಗೈತಿ ಎದಿ ಅನಗಾಜ. ಅಣತೀಳೋ ರಾಜ ರಾಜ ಮಂಚದ ಮ್ಯಾಗ ಮಾಡಾಗ ಮಜ, ನಾ ಅಲ್ಲ ಕೇಳಲೂಜ, ನಾ ಅಲ್ಲ ಕೇಳಲೂಜ, ಬಿಟ್ಟನು ಎಷ್ಟು.
ಓಯ್
ಹಾ
ಹಾಡ್ತೀನಿ. ನಮ್ ಗಂಡ್ಮಕ್ಳು ಆಮೇಲೆ ಮಾನಸಿಕ ಮಾಡಿ ಸೂಸೈಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾಡ ಹಾಡ, ಏ ಸುಮ್ಮಾಡ.
ಯಾವ ತರ ಏ ಯಾವ ತರ
ಏ ದಂಡಿಗೆ ಹೆದರ್ಲ್ಲ, ದಾಳಿಗೆ ಹೆದರ್ಲ್ಲ, ನಿಮ್ಮಂತ ಮಂಡ್ ಹುಡುಗರಿಗೆ ಹೆದರು ಮಾತಾ ಇಲ್ಲ.
ಏ ಮತ್ ಏ ಮೊದ್ಲ ನಮ್ ಮಿರ್ಚಿ ಮಿರ್ಚಿ ಮಸಾಲ ಇದ್ದಂಗ ಹುಷಾರಿರ್ರ ಮತ್ತ.
ಚಾಡಸ್.
ಹಾ
ಹಾ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರಾಯ್ತಿ ನಿನ್ನ ತಿಂಡಿ.
ಓಯ್ ಓಯ್ ಓಯ್, ನನ್ನ ತಿಂಡಿ ನೋಡಕ್ ಬಂದ್ರಿ ನೀ ತಡೆಯಂಗಿಲ್ಲ ನನ್ನ ತಿಂಡಿಗೆ.
ಆ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ.
ಹೌದಿಲ್ರಿ? ಉಂಡಿ ಎತ್ತರ ಹೊತ್ತು ಹೇಳವು, ಎತ್ತರ ಉಂಡಿ, ಶೇಂಗಾದ ಉಂಡಿ ಏನು ಬೂಂದ್ಯದ ಉಂಡಿ?
ಏ ಬೇಸನ್ ಉಂಡಿ, ಏ ಬೋದನ್ ಉಂಡಿ, ಬೇಸನ್ ಉಂಡಿ. ಹಾ
ಯಾವ?
ಬೇಸನ್ ಉಂಡಿ. ಹ್ಮ್ ಹಾ ಹೌದು, ಮತ್ ಸುಮ್ನೆ ತೆಣಕ್ ಬೇಡ ನಮಗ, ಅದಕ್ಕೆ ಹೇಳಾಕತ್ತೀನಿ ನಾವ್ ಬಾಳ್ ಡೇಂಜರ್ ಅದೀವಿ ಅಂತ ಹೇಳಿ.
ಹೌದಾ?
ಹಾ, ನಮ್ ಏನ್ ಹಗುರ ಅಂತ ತಿಳ್ಕೊಂಡೇನ? ಆ
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ನೆಚ್ಚ ಬೆರೆದಿತ್ತು ಚಿಲ್ಲರ ಹೆಣ್ಣ, ಬೆಟ್ಟ ನಿಂತೀಯ ನೀನಂತು ಮಾನ, ಅದಕ್ಕ ನೋಡಾತಿ ದಿವಸಕ ಒಬ್ಬಾಣ, ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ, ಡ್ರೈವರನ ಈ ಡ್ರೈವರನ.
ಅಪ್ಪು ಹುಟ್ಟಿದ್ರ ನೀ ತಿಳಿಯತೀತಿ.
ವೀರು ಜಮಖಂಡಿನ ನಂಬಿ ಬರ್ತಿದ್ದಿ, ಮೋಸದ ಬಲಿಯಾಗ ಬಿಸದ ಬಲಿಯಾಗ ನೀ ಬೆಳೆದಿ, ಅದಕ್ಕ ನನ್ನ ತುಳದಿ.
ಹಾ
ನೀ ಹಾಡು ನೋಡೋಣ ಇಂಥದ್ದೊಂದು ಯಾವ್ದಾರ.
ಏ ಸುಮ್ಕೊಡ.
ಏ
ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ, ನೀ ಯಾವ ಕೇಳಾವ ವೀರು, ನೀ ಯಾವ ಕೇಳಾವ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಿಂಗೆ ಬೆಳ್ಳಿ ಕೊಡ್ಸಿ ಏನ?
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ನಮ್ಮ ಮಾವನ ಮಗಳೇನ?
ಓಯ್
ಏ ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ?
ಓಯ್
ಏನದ್ರಾಗ ಯಾವ್ದದೀನಿ? ಇಟ್ಟಂಗೆಡ್ಡಕಿನೂ ಅಲ್ಲ, ಕಟ್ಕೊಂಡಾಕಿನೂ ಅಲ್ಲ, ಹೌದಿಲ್ರಿ?
ಏಯ್ ಏ ಹುಷಾರಿರ, ನಮ್ಮ ಹೆಣ್ಮಕ್ಳು ಅದಾರ, ಮತ್ತ ದಿನ ಹುಷಾರಿರು.
ಹಾ,
ಆಮೇಲೆ ನೀ ದಾಟ ಊರ್ ದಾಟದ ಕಷ್ಟ ಆಗತೈತಿ.
ಏನ್ ಹೇಳ ಹಾಗೆ ಹೇಳಿಬಿಟ್ಟಿನ ನಾ, ದಂಡಿಗೆ ಹೆದರಿಗೆ ದಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, ನಿಮ್ಮಂತ ಮಂಡ್ ಹುಡುಗರಿಗೆ ಹೆದರು ಮಾತಾ ಇಲ್ಲ, ಹೌದಿಲ್ರಿ? ಜಡ್ಸ
ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಅಗಲೈತಿ.
ಆಗುದಿಲ್ಲ, ಹೋಗುದಿಲ್ಲ.
ಹೇಳು ಬಿಜಾಪುರ ಯಾವಾಗ ಯಾವಾಗ ಬರತಿ ಮಾವ, ಬಿಜಾಪುರಕ ಯಾವಾಗ ಬರತಿ? ಹೇಳು ಮಾವ ಬಿಜಾಪುರಕ ಯಾವಾಗ ಬರತಿ? ಮಾವ ಏನ್ ಬರಗಟ್ಟಿಯಪ್ಪ ನೀ ಕಾರ್ನಾಗ ಬರ್ತಂತ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮನ್ನಿ ಕುಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನ್ನಹಟ್ಟಿ ಲಾಜಿನ್ಯಾಗ ಬಗೆ ಹರಿತ, ಮಂಡ ಮೂಗಿನ ಹೆಣ್ಣಿನ ಸಲುವಾಗಿ ಎಂಬತ್ತು ಸಾವಿರ ಎಂಬತ್ತು ಸಾವಿರ ದಂಡ ಬಿದ್ದ, ಮಾನಮಿ ದಿವಸ ಮೋಸಾತ, ಕೊಪ್ಪಳ ಸ್ಟೇಷನ್ ಕೈ ಹೆಸರು ಹೋತ.
ಹೌದು, ಇಲ್ಲಿ ನೋಡಿ, ಇಲ್ಲಿ ಗೊತ್ತಲ್ಲೇ ಜಾನಪದ ಚಾಲು ಆಗದಾವ.
ಏಯ್, ಆ ಆ ಅಣ್ಣಗೆಲ್ಲನೂ ಅನುಭವ ಆಗೈತಿ. ಮೋಸ್ಟ್ಲಿ ಆಕಿನ ಹುಡುಗಿ ಅವ್ನು ಅವ್ನ ಹುಡುಗಿ ಕೈ ಕೊಟ್ಟು ಹೋಗಿರ್ಬೇಕು, ಅದಕ್ಕೆ ಫೀಲ್.
ಏ ಎಷ್ಟರೆ ಸೊಕ್ಕ ಐತಿ ಹೇಳ ಲಕ್ಷ್ಮಿ ನಿನಗ, ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಹಾ,
ಒಬ್ಬರ ಜೋಡಿ ನೀಯತ್ತಾಗಿ ಇರುದ ಕಲಿಯ ಮೊದಲ, ಬಾಯತಿ ಅಂತ ಮಾತಾಡಿದ ಮಾತ ಮಾಡ ಬ್ಯಾಡ ಬದಲ.
ಏಯ್ ಓಯ್
ಬಾಳ್ ಹಾರ್ಯಾಡಿದಂದ್ರವಿ ಸೌದತ್ತಿ ಕರ್ಕೊಂಡು ಹೋಗಿ ಜೋಗ ಹಾಕಿಸ್ಬಿಡ್ತೀವಿ ನೀವು ಅವನ್ನ.
ಏಯ್ ಏನ ಏನ
ಸೌದತ್ತಿಗೆ ಹೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ಬಿಳಿ ಚಿಲ್ಲರ ರೋಗ.
ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ಮೊದಲ ಮೊದಲ
ಏ ಸೋಮ ಒಬ್ಬನ ಜೋಡಿ ಸುದ್ದಿದ್ದಿ ಪಾಡ, ಎಲ್ಲಿ ಸೌದತ್ತಿ ಕರ್ಕೊಂಡಾಯಿ ಟಾಂಗ್ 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 ಚಾಲು ನಿನಗ ಡ್ಯೂಟಿ.
ಓಯ್ ಏ ಸೋಮರ, ಮೊದಲ ನೀವು ನೀವು ನಿಯತ್ತಾಗಿರೋದು ಕಲೀರಿ ಗಣ ಮಕ್ಳು. ಇನ್ನೊಬ್ಬರಿಗೆ ಹುಡುಗಿಯರ್ ನೋಡೋದ್ ಬಿಡ್ರಿ, ನೀವು ನಿಯತ್ತಾಗಿರೋದು ಕಲೀರಿ.
ಏ ಅವೇ,
ಹಾ,
ನಾ ಮೊದಲ ನಿಯತ್ತಾಗಿ ಒಬ್ಬಕಿನೇ ಲವ್ ಮಾಡ್ತಿದ್ನಿ, ಹೌದಿಲ್ರಿ?
ಸುಳ್ಳ ನಂಬಂಗಿಲ್ಲ ಇದು.
ಏ ಸೋಮ್ಯರ, ನಂದು ಹೃದಯ ಒಂದೇ ಇತ್ತು ಮೊದಲ.
ಹಾ ಹಾ ಇಲ್ಲ, ಎರಡು
ಏ ಸುಮೀರ್ಗ ನಾ ಮಾತಾಡದಕ್ಕ ಸುಮೀರು, ಹೃದಯ ನಂದು ಒಂದೇ ಐತ್ರಿ ಮೊದಲ.
ಹಾ ಹಾ
ಇಂಥ ಹುಡುಗಿಯರು ಏನ್ ಮಾಡಿದ್ರು, ನನ್ನ ಬಿಟ್ಟು ಮತ್ತೊಬ್ಬನ ಹಿಡಿದ್ರು. ಹೃದಯ ಒಡೆದೇನಾತು, ನೂರು ಚೂರು ಆಯ್ತದು. ಎಟ್ಟಾಯ್ತು? ನೂರು ಚೂರು ಆಯ್ತದು. ನೂರು ಚೂರು ಚೂರುಗಳು ಒಂದೊಂದು ಹುಡುಗಿರು ಕೇಳತ್ತಾವ, ನಾವೇನ್ ಮಾಡುದು? ಅದಕ್ಕೆ ನಾವು ಒಂದೊಂದು ಹುಡುಗಿ ನೋಡ್ಕೋತ ಹೊಂಟಿವಿ. ಬರ್ಬರ್ ಐತಿಲ್ರಿ? ಹಾ.
ಏ ಅದಕ್ಕೆ ನಮ್ಮ ಹೆಣ್ಮಕ್ಳು ನಾವು ಅದಕ್ಕೆ ಒಬ್ಬರ ಮ್ಯಾಗೆ ಕೂತಿರ್ತೀವಿ ನಾವು ಹೆಣ್ಮಕ್ಳು. ಅದೇ ನಾವ್ ಮಾಡೋದ್ ತಪ್ಪ. ನಾವ್ ಒಬ್ಬರ ಮ್ಯಾಗೆ ನಾನು ಬರ್ತಾ ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅವಾಗ ಬರ್ತಾನೆ.
ಏ ಅವೇ ಒಂದ ಹಾಡ್ನಾಗ ಹೇಳ್ಬಿಟ್ಟನ, ಒಬ್ಬರ ಜೋಡಿ ನಿಯತ್ತಾಗಿ ಅದು ಕಲ್ರಿ ಅಂತೇಳಿ ಆಗ ಹೇಳಿನ, ಹೌದಿಲ್ರಿ?
ನಾವ್ ನಿಯತ್ತಾಗಿ ಅದೀವಿ, ನಾವ್ ನಿಯತ್ತಾಗಿ.
ನೀವು ನಿಯತ್ತಿಲ್ಲಾರ್ಕಾಗಿ ಇಟ್ಟು ಜಾನಪದಗಳು ಹುಟ್ಟಾತಾವ, ಇಟ್ಟು ಜಾನಪದಗಳು ಬರತ್ತಾವ. ನೀವು ಸುದ್ದಾಗಿರ ಸುದ್ದಾಗಿದ್ದಿದ್ರಂದ್ರ ಇನ್ನೂವರೆಗೆ ಯಾವ ಜಾನಪದ ಸಾಂಗ್ಗಳು ಬರ್ತಿದ್ದಿಲ್ಲ.
ಏ ನಾವೇನ್ ಕಮ್ಮಿ? ಹಾ, ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ, ನೀವೇ ಅಷ್ಟೇನಾ? ನಾವು ಹಾಡಿವಮ್ಮ.
ಅವೆಲ್ಲ ಅವೆಲ್ಲ ಆಕಳ ಮಾರ್ಯಾವ, ಹೋರಿ ಗುಣದಾವ, ಇವನ್ ಬಿಟ್ಟು ಏನದಾವ ನಿಮ್ಮ? ಹೌದಿಲ್ಲ?
ಆ ತಡ್ಕೋ ತಡ್ಕೋ, ಹಾ ಇನ್ನೊಂದ್ ನಾಲ್ಕು ದಿನ ತಡ್ಕೋ.
ಹಾ,
ಹಾ, ತಿಂಡಿ ತಿಂಡಿ ಮ್ಯಾಗ ಹಾಡ್ತೀವಿ ನಾವು.
ಯಾವ್ದ ಇನ್ನೊಂದ್ ಯಾವ್ದ ಹಾಡ್ರಿಲ್ಲ ಅದ ನಡು ರೋಡಿನ್ಯಾಗ ನಡು
ನಡು ರೋಡಿನಾಗ ನನ್ನ ಬಡಿಯಾಕ ಹೆಂಗ ಮನಸ ಬತ್ತ.
ಇನ್ನೊಬ್ಬ ಜೋಡಿ ಹೋಗಿದ್ ನೋಡಿನಿ ಕಡ್ದೀನಿ,
ಏಯ್ ಏ ನೀ ಏನ್ ತಡೆಯೋದು?
ಹೌದಿಲ್ಲ? ಬರೋಬ್ರಿ ಐತಿಲ್ಲ?
ಹಾ, ನಾವ್ ಆತರ ಏನ್ ಮಾಡಿಲ್ಲ.
ಹಾ ತಮ್ಮ ಟ್ರ್ಯಾಕ್ ಚಾಲು ಮಾಡು, ಚಾಲ್ ತೊಗೊಂಬರನ್ರಿ ಸಾಂಗ.
ಹಾ, ಆತರ ಏನ್ ಮಾಡಿಲ್ಲ ನಾವು.
ಹಾ ಏ ಟ್ರ್ಯಾಕ್.
ಸುಮ್ ಸುಮ್ಮ ನಮ್ ಬಾಯಿಗೆ ಹತ್ತಬೇಡ ನೀ. ಓಯ್.
ಏ.